ಬ್ಲೂ ಆಧಾರ್ ಕಾರ್ಡ್ ಅಥವಾ ಬಾಲ ಆಧಾರ್ ಕಾರ್ಡ್. ಈ ಬ್ಲೂ ಆಧಾರ್ ಕಾರ್ಡ್ ಅಂದರೆ ಏನು, ಇದನ್ನು ಯಾರೆಲ್ಲ ಮಾಡಿಸ್ಬೇಕು, ಯಾಕೆ ಮಾಡಿಸ್ಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ. ಇದೇನಪ್ಪ ಇವರು ನಮ್ಮದೆಲ್ಲ ಒಂದು ರೀತಿ ಆಧಾರ್ ಕಾರ್ಡ್ ಇದೆ, ಇಲ್ಲಿ ನೋಡಿದ್ರೆ ಬ್ಲೂ ಆಧಾರ್ ಕಾರ್ಡ್ ತೋರಿಸ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಹೌದು, ಈ ಬ್ಲೂ ಆಧಾರ್ ಕಾರ್ಡ್ ಕೂಡ ಈ ಆಧಾರ್ ಕಾರ್ಡ್ನಲ್ಲಿ ಒಂದು ರೀತಿದ್ದಾಗಿರುತ್ತೆ, ಒಂದು ವಿಧ ಆಗಿರುತ್ತೆ. ಈ ಬ್ಲೂ ಆಧಾರ್ ಕಾರ್ಡನ್ನು ಕೂಡ ಮಾಡಿಸ್ಬೇಕಾಗುತ್ತೆ. ಯಾರು ಮಾಡಿಸ್ಬೇಕು ಈ ಬ್ಲೂ ಆಧಾರ್ ಕಾರ್ಡ್ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಈ ಒಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಬನ್ನಿ ಹಾಗಾದರೆ ಈ ಒಂದು ಬ್ಲೂ ಆಧಾರ್ ಅಥವಾ ಬಾಲ ಆಧಾರ್ ಕಾರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಈ ಬ್ಲೂ ಆಧಾರ್ ಕಾರ್ಡು ನೀಲಿ ಬಣ್ಣದಲ್ಲಿ ಇದೆ, ಅಂದರೆ ಬ್ಲೂ ಕಲರ್ನಲ್ಲಿರೋದ್ರಿಂದ ಇದನ್ನು ಬ್ಲೂ ಆಧಾರ್ ಕಾರ್ಡ್ ಅಂತ ಕರೀತಾರೆ. ಅದೇ ರೀತಿ ಇದನ್ನು ಬಾಲ್ ಆಧಾರ್ ಕಾರ್ಡ್ ಅಂತ ಕರೀತಾರೆ. ಈ ಬಾಲ್ ಆಧಾರ್ ಕಾರ್ಡ್ನ ನೀಲಿ ಕಲರ್ ಇರೋದ್ರಿಂದ ಬ್ಲೂ ಆಧಾರ್ ಕಾರ್ಡ್ ಅಂತ ಕರೀತಾರೆ. ಇಲ್ಲಿ ಏನಪ್ಪ ಅಂತಂದರೆ ಈ ಬ್ಲೂ ಆಧಾರ್ ಕಾರ್ಡ್ ಯಾರಿಗೆಲ್ಲ ಮಾಡಿಸ್ಬೇಕು, ಇದಕ್ಕೆ ಏನೆಲ್ಲ ದಾಖಲೆ ಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಈ ವಿಡಿಯೋ ನೋಡ್ತಿರೋರೆಲ್ಲ ತಪ್ಪದೆ ಕಡೆಯವರೆಗೂ ನೋಡಿದ್ರೆ ಮಾತ್ರ ಈ ಬ್ಲೂ ಆಧಾರ್ ಕಾರ್ಡ್ ಏನು, ಇದಕ್ಕೆ ಬೇಕಾಗಿರೋ ದಾಖಲೆಗಳು ಏನು ಅಂತ ತಿಳಿಯುತ್ತೆ. ಈ ಒಂದು ಬ್ಲೂ ಆಧಾರ್ ಕಾರ್ಡ್ ಅಂದರೆ ಏನಪ್ಪ ಅಂತಂದರೆ ಈ ಚಿಕ್ಕ ಮಕ್ಕಳು ಅಂದರೆ ಐದು ವರ್ಷದ ಒಳಗಿನ ಮಕ್ಕಳಿಗೆ ಬಾಲ ಆಧಾರ್ ಕಾರ್ಡ್ ಅಥವಾ ಬ್ಲೂ ಆಧಾರ್ ಕಾರ್ಡನ್ನು ಮಾಡಿಸ್ಬೇಕಾಗುತ್ತೆ. ಯಾಕಪ್ಪ ಅಂತ ಈ ಬ್ಲೂ ಆಧಾರ್ ಕಾರ್ಡನ್ನೇ ಮಾಡಿಸ್ಬೇಕು ಅಂತ ಅಂದರೆ, ಈ ದೊಡ್ಡವರಿಗೆ ಒಂದು ಆಧಾರ್ ಕಾರ್ಡ್ ಮಾಡಿಸ್ತೀವಲ್ಲ, ಆಗ ಆಧಾರ್ ಕಾರ್ಡ್ ಮಾಡಿಸಬೇಕಾದ್ರೆ ನಮ್ಮ ಕಣ್ಣಿನ ಒಂದು ಫೋಟೋವನ್ನು ತಗೊತಾರೆ. ಹಾಗೆಯೇ ಅದೇ ರೀತಿ ನಮ್ಮ ಫಿಂಗರ್ ಪ್ರಿಂಟ್ಗಳನ್ನು ತಗೊಂಡು ನಮ್ಮ ಒಂದು ಈ ಆಧಾರ್ ಕಾರ್ಡನ್ನು ಮಾಡ್ತಾರೆ. ಆದರೆ ಈ ಬಾಲ ಆಧಾರ್ ಕಾರ್ಡ್ ಅಥವಾ ಈ ಒಂದು ಬ್ಲೂ ಆಧಾರ್ ಕಾರ್ಡು ಐದು ವರ್ಷದ ಒಳಗಿನ ಮಕ್ಕಳಿಗೆ ಮಾಡಬೇಕಾದ್ರೆ ಯಾವುದೇ ರೀತಿಯಾದಂಥ ಒಂದು ಫಿಂಗರ್ ಪ್ರಿಂಟನ್ನಾಗಲಿ ತಗೊಳೋದಿಲ್ಲ, ಅದೇ ರೀತಿ ಕಣ್ಣಿನ ಒಂದು ಫೋಟೋ ಕೂಡ ತೆಗೆದುಕೊಳ್ಳೋದಿಲ್ಲ. ಹಾಗಾಗಿ ಈ ಮಕ್ಕಳಿಗೆ ಫಿಂಗರ್ ಪ್ರಿಂಟ್ ತೆಗೆದುಕೊಳ್ಬೇಕಾದ್ರೆ ಫಿಂಗರ್ ಪ್ರಿಂಟ್ ಕೂಡ ಸರಿಯಾಗಿ ಬರೋದಿಲ್ಲ. ಅದೇ ರೀತಿಯಾಗಿ ಒಂದು ಕಣ್ಣಿನ ಒಂದು ಫೋಟೋ ಕೂಡ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಈ ಫಿಂಗರ್ ಪ್ರಿಂಟ್ ಮತ್ತು ಕಣ್ಣಿನ ಫೋಟೋ ತೆಗೆದುಕೊಂಡಲೇ ಈ ಒಂದು ಆಧಾರ್ ಕಾರ್ಡನ್ನು ಮಾಡ್ತಾರೆ. ಇನ್ನು ಈ ಆಧಾರ್ ಕಾರ್ಡ್ ಮಕ್ಕಳಿಗೆ ಮಾಡಿಸಿದ ನಂತರ ಐದು ವರ್ಷ ಮೇಲ್ಪಟ್ಟು ಅಂದರೆ ಏಳು ವರ್ಷದ ಒಳಗಾಗಿ ಮತ್ತೊಮ್ಮೆ ಇದನ್ನು ಒಂದು ಅಪ್ಡೇಟನ್ನು ಮಾಡಿಸ್ಬೇಕಾಗುತ್ತದೆ. ಐದು ವರ್ಷ ಮತ್ತು ಹತ್ತು ವರ್ಷಕ್ಕೊಮ್ಮೆ, ಹದಿನೈ ಹದಿನೈದು ವರ್ಷಕ್ಕೊಮ್ಮೆ ಈ ಒಂದು ಅಪ್ಡೇಟನ್ನು ಮಾಡಿಸ್ಬೇಕಾಗುತ್ತೆ. ಈ ಅಪ್ಡೇಟ್ ಮಾಡಿಸಿದ ನಂತರ ಈ ಮಕ್ಕಳಿಗೂ ಕೂಡ ಮಾಮೂಲಿ ಎಲ್ಲರೂ ಕೊಡ್ತಾರಲ್ಲ ಅದೇ ರೀತಿಯಾದಂಥ ಒಂದು ಆಧಾರ್ ಕಾರ್ಡನ್ನು ಕೊಡ್ತಾರೆ ಸ್ನೇಹಿತರೆ. ಇನ್ನು ಈ ಬ್ಲೂ ಆಧಾರ್ ಕಾರ್ಡ್ ಮಾಡಿಸೋದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳು ಏನಪ್ಪ ಅಂತಂದರೆ ಮಕ್ಕಳ ಒಂದು ಬರ್ತ್ ಸರ್ಟಿಫಿಕೇಟನ್ನು ತಗೊಂಡೋಗ್ಬೇಕಾಗುತ್ತೆ. ಹಾಗೆ ಒಂದು ಹಳ ವಿಳಾಸ ದೃಢೀಕರಣ ಪತ್ರವನ್ನು ತೆಗೆದುಕೊಂಡೋಗಿ ಈ ಒಂದು ನಿಮ್ಮ ಸಮೀಪದ ಒಂದು ಆಧಾರ್ ಕಾರ್ಡ್ ಸೆಂಟರ್ನಲ್ಲಿ ಟೋಕನ್ ತೆಗೆದುಕೊಳ್ಳುವುದರ ಮೂಲಕ ಈ ಒಂದು ಆಧಾರ್ ಕಾರ್ಡನ್ನು ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.